ಮೇಡಮ್ ಹೇಳಿ, ಈಗ ನಿಮಗೆ ಸಸ್ಪೆನ್ಷನ್ ಆರ್ಡರ್ ಬಂದಿದೆ, ಏನಕ್ಕೆ ಆರ್ಡರ್ ಬಂದಿದೆ, ಏನು ಸಮಸ್ಯೆ ನಿಮ್ಮದು?
ಸರ್, ಇದು ಅಧಿಕಾರಿಗಳ ಒಂದು ಅವರ ವರ್ತನೆಯ ರೀತಿ ಅಂತ ನಾನು ಹೇಳ್ತೀನಿ.
ಹ್ಞೂ
ನಾನು ಇದೇ ಶಾಲೆಯಲ್ಲಿ ಸುಮಾರು 4ನೇ ವರ್ಷದಿಂದನೂ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ
ಇಲ್ಲಿ ಗಣತಿ ಕಾರ್ಯಕ್ಕೆ ನಾನು HM ಆಗಿರೋದ್ರಿಂದ ಮತ್ತು ನಮ್ಮ ಶಾಲಾ ಟೀಚರ್ಸೇ ಬಹುಪಾಲು ಇಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನೀವು ಇವರಿಗೆ ಮೇಲ್ವಿಚಾರಕಿಯಾಗಿ ಈ ರೀತಿ ಮಾಡಿ ಅಂತ ನಮಗೆ ತರಬೇತಿನಲ್ಲಿ ಕೊಟ್ಟಿದ್ದಾರೆ. 17 ಮತ್ತು 18ನೇ ತಾರೀಕು ತರಬೇತಿ ಆಯಿತು. ನಾನು ಭಾಗವಹಿಸಿದ್ದೀನಿ. ನನಗೆ ಅಲ್ಲಿ ಕೈಪಿಡಿಯನ್ನು ಕೊಟ್ಟಿದ್ದಾರೆ. ಏನು ನಮೂದನೆ ಮಾಡಿದ್ದಾರೆ ಅಲ್ಲಿಂದ ನನಗೆ ಯಾವುದೇ ಒಂದು ಲಿಖಿತವಾಗಿ ಬಂದಿಲ್ಲ. ನನಗೆ ಫೋನ್ ಬಂತು, ನಿಮ್ಮ ಒಂದು ತಂಡದಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ನೀವು ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದೀರಿ, ಇದ್ರ ಬಗ್ಗೆ ನೀವು ತಹಶೀಲ್ದಾರ್ ಅವರು ಮೀಟಿಂಗ್ ಹಾಕ್ಕೊಂಡಿದ್ದಾರೆ, ಅಲ್ಲಿ ಬಂದು ನಿಮ್ದೇನಿದ್ರು ಹೇಳಿ ಬನ್ನಿ ಅಂತಂದರು. ನಾನು ಹೇಳಿದ್ದೀನಿ, ನಮ್ಮವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ, ನಮ್ಮ ಪ್ರೋಗ್ರೆಸ್ಸು ದಿನದಿಂದ ದಿನಕ್ಕೆ ಏರಿಕೆ ಕ್ರಮದಲ್ಲೇ ಇದೆಯೇ ಹೊರತು ಎಲ್ಲ ಟೀಚರ್ಸು ಬರ್ತಾ ಇದ್ದಾರೆ ಅಂತ ಹೇಳಿದ್ದೀನಿ ನಾನು. ಆದರೂ ಕೂಡ ಅವರು ನನಗೆ 9:30ರಿಂದ 3:30ರವರೆಗೂ DC ಕಚೇರಿಯಲ್ಲಿ ಕೂತ್ಕೊಳ್ಬೇಕು ಅಂತ ಮಾನ್ಯ ತಹಶೀಲ್ದಾರ್ ಅವರು ಹೇಳಿದ್ದಾರೆ ಅಂತಲೂ ಫೋನ್ ಬಂತು. ನಾನು ಅವಾಗ ಪ್ರಶ್ನೆ ಮಾಡಿದ್ದೀನಿ, ನಾನು ಏನಕ್ಕೆ ಬರಬೇಕು, ಏನು ಕೆಲಸಕ್ಕೆ ಬರಬೇಕು, ನನಗೆ ಸ್ಪಷ್ಟೀಕರಣ ಕೊಟ್ಟು ಆದೇಶ ಕೊಟ್ಟರೆ ನಾನು ಅಲ್ಲೇ ಬಂದು ಕೂತ್ಕೊಳ್ತೀನಿ.
ಹ್ಞೂ.
ಸಿಸ್ಟಮ್ ವರ್ಕ್ ಏನಾದರೂ ಮಾಡಬೇಕಿದ್ರೆ ಹೇಳಿ, ನಾನು ಅದನ್ನು ಹೆಲ್ಪ್ ಮಾಡಿಕೊಡ್ತೀನಿ. ಮತ್ತು ನನಗೆ ಹಣನೂ ಬೇಡ, ನನಗೆ ಈ ರೀತಿ ಆಪಾದನೆಗಳನ್ನ ಹಾಕಬೇಡಿ, ನಾನು ಬದ್ಧತೆಯಿಂದ ಪ್ರಾಮಾಣಿಕತೆಯಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ, ಈ ಒಂದು ಗಣತಿ ಕಾರ್ಯ ರಾಷ್ಟ್ರದ ಕೆಲಸ, ಇದು ನಮ್ಮ ಜವಾಬ್ದಾರಿ ಇದೆ ಅಂತ ಎಲ್ಲ ಹೇಳಿ ನನಗೆ ಗೌರವ ಸಂಭಾವನೆಯೂ ಕೂಡ ಬೇಡ, ನಾನು ಹಾಗೇ ಮಾಡಿಕೊಡ್ತೀನಿ ಅಂತಲೂ ಕೇಳಿದ್ದೀನಿ. ಜೊತೆಯಲ್ಲಿ ನಾನು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿರೋದ್ರಿಂದ ಅನುಕೂಲ ಆಗುವಂತೆ ಅಲ್ಲಿಗೆ ನನಗೆ ಕಳಿಸ್ಕೊಟ್ರು ನಾನು ಅಲ್ಲೂ ಮಾಡ್ತೀನಿ ಅಂತಲೂ ಕೇಳಿದ್ದೀನಿ. ಆದರೆ ಏಕಾಏಕಿ ನಗರಸಭಾ ಒಂದು ಸಿಬ್ಬಂದಿ ವರ್ಗದವರ ಒಂದು ಲೋಪದೋಷವೋ ನನಗೆ ಗೊತ್ತಿಲ್ಲ, ಅಥವಾ ತಹಶೀಲ್ದಾರ್ ಕಚೇರಿಯವ್ರದ್ದು ನನಗೆ ಗೊತ್ತಿಲ್ಲ, ನನ್ನ ಬಗ್ಗೆ ಈ ರೀತಿ ದಮನಕಾರಿಯಾಗಿ ವರ್ತಿಸಿ ಮಾಧ್ಯಮಗಳಲ್ಲೆಲ್ಲ ಈ ರೀತಿ ಪ್ರಚಾರ ಮಾಡಿದ್ದಾರೆ. ನಾನು ಕೂಡ ಮಾನವ ಸಂಪತ್ತು, ಈ ದಿನವೂ ಕೂಡ ಈ ಸಮಯದಲ್ಲೂ ಕೂಡ ನಾನೀಗ ಗಣತಿ ಒಂದು ಕ್ಷೇತ್ರದಲ್ಲೇ ಕೂತ್ಕೊಂಡಿದ್ದೀನಿ. ಕೆಲಸ ಮಾಡುವಂಥ ಮಾನವ ಸಂಪತ್ತಿಗೆ ಈ ರೀತಿ ಇವ್ರು ಯಾವುದೋ ವೈಯಕ್ತಿಕ ಏನಿದೆಯೋ ನನಗೆ ಗೊತ್ತಿಲ್ಲ, ಇದು ಯಾವುದೋ ಷಡ್ಯಂತ್ರನೇ ಇದೆ ಅಂತ ಅನಿಸುತ್ತೆ. ಈ ರೀತಿ ನನಗೆ ನಿರ್ವಹಣೆ ಮಾಡಿ ಚಾರ್ಜ್ ಕೊಟ್ಟು ನೀವು ಹೊರ ಹೋಗಿ ಅಂತ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ CRP sir ಕೊಟ್ಟಿದ್ದಾರೆ. ನಾನು ಅವ್ರನ್ನೂ ಕೇಳಿದ್ದೀನಿ, 23ನೇ ತಾರೀಕಿನಿಂದ ಇಲ್ಲಿಯವರೆಗೆ ನಾನು ಏನು ಗಣತಿ ಕಾರ್ಯ ಮಾಡಿದ್ದೀನಿ ನನಗೆ ಲಿಖಿತವಾಗಿ ಕೊಡಿ ಅಂತ ಕೇಳಿದ್ದೀನಿ. ಆದರೆ ಅವ್ರ ಹತ್ರ ಯಾವ ಉತ್ತರನೂ ಇಲ್ಲ. ನಿಜ ಹೇಳಬೇಕು ಅಂದರೆ ಈ ಗಣತಿ ಕಾರ್ಯವನ್ನು ಎಲ್ಲರೂ ನಾವು ಮಾಡ್ತಾ ಇದ್ದೀವಿ, ಗೌರವಯುತವಾಗಿ ಮಾಡ್ತಾ ಇದ್ದೀವಿ, ನಮ್ಮ ದೇಶದ ಕೆಲಸ ಅಂತಲೇ ಮಾಡ್ತಾ ಇದ್ದೀವಿ. ಆದರೆ ನಗರಸಭಾ ಒಂದು ವ್ಯವಸ್ಥೆ, ತಹಶೀಲ್ದಾರ್ ಕಚೇರಿಯ ವ್ಯವಸ್ಥೆಯಿಂದ ಯಾವುದೇ ನಮಗೆ ಸಹಕಾರಗಳು ಇರೋದಿಲ್ಲ, ತಂತ್ರಾಂಶದ ದೋಷ ಇರುತ್ತೆ, ಸರ್ವರ್ ಸ್ಟ್ರೆಂತ್ ಇರೋದಿಲ್ಲ. ಹೀಗಿದ್ರೂ ಕೂಡ ಈ ರೀತಿಯಾಗಿ ವರ್ತಿಸಿದ್ದಾರೆ. ನಾನು ಕೂಡ ಪರಿಶಿಷ್ಟ ಜಾತಿ ಬೋವಿ ಜನಾಂಗಕ್ಕೆ ಸೇರಿದ ಒಂದು ಹೆಣ್ಣುಮಗಳು, ನಾನು ಕೂಡ ಹಿಂದುಳಿದ ವರ್ಗದವಳೆ. ಈ ಹಿಂದುಳಿದ ಒಂದು ವರ್ಗದ ಪುನರುಜ್ಜೀವನ ಅಥವಾ ಪುನರುತ್ಥಾನದ ಒಂದು ಅಭಿವೃದ್ಧಿಗೆ ಏನು ಘನ ಸರ್ಕಾರ ಈ ಒಂದು ಕ್ಷೇತ್ರಕ್ಕೆ ಸೇವೆ ಮಾಡಿಸ್ಲಿಕ್ಕೆ ಎಲ್ಲರನ್ನೂ ಬಳಸ್ಕೊಂಡಿದ್ದಾರೆ, ಅದರಲ್ಲಿ ಮೊದಲನೇ ಬಲಿನೇ ನಾನು. ಇದು ನನಗೇನು ಬೇಜಾರಿಲ್ಲ, ಯಾಕಂದರೆ ನನ್ನ ತಂದೆ ತಾಯಿ ತಾತ ಅಜ್ಜಿ ಎಲ್ಲರೂ ಕೂಡ ಭೋವಿಗಳೇ. ನಾವು ಯಾವಾಗಲೂ ಕೂಡ ಉನ್ನತ ಸ್ತರದಿಂದ ಸದಾ ತೊಂದರೆನ ಒಳಪಡ್ಕೊಂಡೇ ಬಂದಿದ್ದೀವಿ. ಇದು ನನಗೂ ಆಗ್ತಾನೇ ಇದೆ. ಈ ಒಂದು ವ್ಯವಸ್ಥೆಯಿಂದ ನಾನೇನು ಮಾಡಲಿಕ್ಕೆ ಆಗೋದಿಲ್ಲ.
ಈಗ ಟಾರ್ಗೆಟ್ ರೀಚ್ ಆಗಿಲ್ಲ, ಜಾಸ್ತಿ ಗಣತಿದೆ ಅಂತ ಏನಾದರೂ?
ಟಾರ್ಗೆಟ್ ಇನ್ನೂ ನಮಗೆ ಆ ಗಣತಿದು ಸರ್ವರೇ ಇಲ್ಲ.
ಹ್ಞೂ ಹ್ಞೂ
ಸರ್ವರೇ ಇಲ್ದಿದ ಮೇಲೆ ಇದೆಲ್ಲ ಆನ್ಲೈನಲ್ಲಿ ಮಾಡುವಂಥದ್ದು.
ಹ್ಞೂ ಹ್ಞೂ
ಮೀಟಿಂಗಲ್ಲಿ ಕೂತ್ಕೊಂಡು ಅಧಿಕಾರಿಗಳ ಒಂದು ಏನು ಅವರ ಒಂದು ವಾಕ್ಚಾತುರ್ಯ ಅಥವಾ ಅವರ ಸಲಹೆ ಸೂಚನೆಗಳನ್ನ ಕೇಳ್ಕೊಂಡು ಮಾಡುವ ಕೆಲಸ ಅಲ್ಲ ಇದು.
ಹ್ಞೂ
ಮನೆ ಭೇಟಿ ಕೊಡಬೇಕು, ಆ್ಯಪ್ ವರ್ಕ್ ಆಗಬೇಕು, ಸರ್ವರ್ ಸ್ಟ್ರೆಂತಾಗಿರಬೇಕು.
ಹ್ಞೂ
60 ಕ್ವಶನ್ಸ್ ಇರ್ತದೆ, 60 ಕ್ವಶನ್ನ ತುಂಬ ಆದಮೇಲೆ ಸಬ್ಮಿಟ್ ಕೊಡೋದಿರ್ತದೆ. ಇದರಲ್ಲಿ ಏನಾದರೂ ಸರ್ವರು ಸ್ಟ್ರೆಂತ್ ಹೊಟ್ಟೋಯ್ತು ಅಂದರೆ ಎಲ್ಲ ರಿಟರ್ನ್ ಹೋಗುತ್ತೆ, ಮತ್ತೆ ಅದನ್ನೇ ಮಾಡಬೇಕು.
ಹ್ಞೂ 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 ನೀವು 28, 29ಕ್ಕೆ ಸಭೆಗೆ ಹಾಜರಾಗಿಲ್ಲ ಅಂತಕ್ಕಂಥದ್ದು.
ಆದರೆ ನನಗೆ ಸಭೆಗೆ ಯಾವುದೇ ರೀತಿ ಅಧಿಕೃತವಾಗಿ ಹಾಜರಾಗಬೇಕು ಅಂತ ನನಗೆ ಯಾರೂ ಕೊಟ್ಟಿಲ್ಲ, ನನಗೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಗಣತಿ ಸಭೆಗೆ ಹಾಜರಾಗಿದ್ದೀನಿ, ತರಬೇತಿ ತಗೊಂಡಿದ್ದೀನಿ. ನಾನು ಕೂಡ ಒಂದು ಮಾನವ ಸಂಪತ್ತು, 33 ವರ್ಷಗಳ ಒಂದು ಟೀಚಿಂಗ್ ಪ್ರೊಫೆಷನ್ ಕೂಡ ದಾಟಿದ್ದೀನಿ. ನನಗೂ ಕೂಡ ಬದ್ಧತೆ ಇದೆ, ದೇಶದ ಒಂದು ಕಾರ್ಯದಲ್ಲಿ ನನಗೂ ಕೂಡ ಆಸಕ್ತಿ ಇದೆ. ಯಾಕೆಂದರೆ ನಾನೊಬ್ಬ ಶಿಕ್ಷಕಿ. ಈ ಎಲ್ಲವೂ ಕೂಡ ಒಂದು ದೇಶದ ಮುಂದಿನ ಒಂದು ಆಗು ಹೋಗುಗಳು ಅಭಿವೃದ್ಧಿಗಾಗಿಯೇ ಸರ್ಕಾರ ಮಾಡೋದ್ರಿಂದ ನನಗೂ ಕೂಡ ಇದರಲ್ಲಿ ಅತಿಯಾದ ಆಳವಾದ ಜ್ಞಾನ ಇದೆ. ನಾನು ಕೆಲಸ ಮಾಡ್ತಾನೇ ಇದ್ದೀನಿ, ನಮ್ಮವರು ಕೂಡ ಮಾಡ್ತಾ ಇದ್ದಾರೆ. ಅದು ಯಾಕೆ ಆ ಒಂದು ದಿನಾಂಕಗಳನ್ನ ಅವ್ರು ಹಾಕಿ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ನನ್ನ ಹತ್ರ ಯಾವುದು ಕೂಡ ಮೀಟಿಂಗಿಗೆ ಬನ್ನಿ ಅಂತ ಅವ್ರು ಕರೆದೂ ಇಲ್ಲ, ನಾನು ಅದಕ್ಕೆ ಸಹಿನೂ ಮಾಡಿಕೊಟ್ಟಿಲ್ಲ. ಈಗ ಸಸ್ಪೆನ್ಷನ್ ಆರ್ಡರ್ ತಂದಿದ್ದಾರೆ, ನನಗೆ ಕೊಟ್ಟಿದ್ದಾರೆ, ನಾನು ಸಹಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ನಗರಸಭೆ ಇಲ್ಲೇ ಇದೆ, ನಾನು ಅವ್ರಿಗೆ ಮಾಹಿತಿಗಳನ್ನ ಕೊಡ್ತಾನೆ ಇದ್ದೀನಿ.
ಹ್ಞೂ
ಮಂಜುನಾಥ್ ಸರ್ ಅಂತ ಇಲ್ಲಿದ್ದಾರೆ, ಆಮೇಲೆ ಹರೀಶ್ ಗೌಡ ಸರ್ ಇದ್ದಾರೆ, ಗುರು ಸರ್ ಇದ್ದಾರೆ, ಜಯಂತಿ ಮೇಡಮ್ ಇದ್ದಾರೆ, ಜಯಶ್ರೀ ಮೇಡಮ್ ಇದ್ದಾರೆ. ಇವರಿಗೆ ರಾತ್ರಿ 10 ಗಂಟೆಯಲ್ಲೂ ಕೂಡ ಏನೇ ಮಾಹಿತಿ ಕೇಳಿದರೂ ಕೂಡ ನಾನು ಹಾಕಿದ್ದೀನಿ. ನನ್ನ ಹತ್ರ ಎಲ್ಲ ವಾಟ್ಸಪ್ ಮೆಸೇಜ್ಗಳಿದ್ದಾವೆ, ಪ್ರತಿಯೊಂದನ್ನು ಕೂಡ ನಾನು ದಾಖಲೆಗಾಗಿ ನಾನು ಕಾಯ್ದಿರಿಸ್ಕೊಂಡಿದ್ದೀನಿ.
ಹ್ಞೂ. ಮುಂದಿನ ನಡೆ ಮೇಡಮ್ ನಿಮ್ಮದು?
ಮುಂದಿನ ನಡೆ ಏನು ಅಂತ ಅಂದರೆ, ನಾನು ಕೂಡ ಒಂದು ಹಿಂದುಳಿದ ವರ್ಗದವಳೆ, ತಮಗೂ ಕೂಡ ಹೇಳಿದ್ದೀನಿ. ಇದು ನನ್ನೊಬ್ಬಳಿಗೆ ಅಲ್ಲ, ನನ್ನಂಥ ಎಷ್ಟೋ ಜನರಿಗೆ ಈ ರೀತಿ ಆಗ್ತಾನೆ ಇರ್ತದೆ. ಮಾನ್ಯ ಅಧಿಕಾರಿಗಳು ಕೆಲಸ ಮಾಡೋಕ್ಕೆ ಬಂದಿರೋರನ್ನ ಸಸ್ಪೆನ್ಷನ್ ಇಡ್ತಾರೆ, ನಮ್ಮಂಥವ್ರನ್ನ ಇಟ್ಟರೆ ಮತ್ತಿನ್ನೇನು ಇವರು ಮಾನವ ಸಂಪತ್ತನ್ನು ಕಾಪಾಡ್ತಾರೆ. ನಾನು ಕೂಡ ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ನಾನು ಇಲ್ಲಿವರೆಗೂ ಏನು ಕೆಲಸ ಮಾಡಿದ್ದೀನಿ ಅದನ್ನಾದರೂ ಬರೆದು ಕೊಡಿ, ಅಥವಾ ಏನು ಲೋಪ ಮಾಡಿದ್ದೀನಿ ಬರೆದು ಕೊಡಿ ಅಂತ ಅಂದರೆ ಅವ್ರ ಹತ್ರ ಯಾವ ಉತ್ತರ ಇಲ್ಲ. ಮಾನ್ಯ ಆಯುಕ್ತರ ಒಂದು ಆದೇಶ, ತಹಶೀಲ್ದಾರ್ ಸರ್ ಅವರ ಉಲ್ಲೇಖಕ್ಕೆ ಅವರು ಕೂಡ ಈ ದಿನ ನನ್ನನ್ನು ನಿಯೋಜನೆ ಹೊರತುಪಡಿಸಿ ಅಮಾನತಿನಲ್ಲಿ ಇರಿಸಿ ಈ ಶಾಲೆಯ ಒಂದು ಶಿಕ್ಷಕಿಯವರನ್ನು ಪ್ರಭಾರಕ್ಕೆ ವಹಿಸೋದಕ್ಕೆ ಹೇಳಿದರೆ ನಾನು ಅದನ್ನು ಸ್ವೀಕೃತಿ ತಗೊಂಡಿದ್ದೀನಿ.